ನಕಲಿ ಡಾಕ್ಟ್ರನ್ನ ಜೈಲಿಗೆ ಕಳಿಸ್ಬೇಕು, ನಕಲಿ ಡಾಕ್ಟ್ರನ್ನ ಜೈಲಿಗೆ ಕಳಿಸ್ಬೇಕು. ಹೆರಿಗೆ ಆಸ್ಪತ್ರೆ ಹೆರಿಗೆ ಜೈಲಿಗೆ ಕಳಿಸ್ಬೇಕು.
ಬೇಕೇ ಬೇಕು, ಸೂಪ್ಟೆಂಟ್ ಬರಲೇಬೇಕು, ಬರಲೇ.
ಹೆರಿಗೆ ಆಸ್ಪತ್ರೆ ಕಲ್ ಡಾಕ್ಟ್ರನ್ನ, ಹೆರಿಗೆ ಆಸ್ಪತ್ರೆ ಕಲ್ ಡಾಕ್ಟ್ರಿಗೆ.
ವಾರ್ಡು ನಂಬರ್ ಐವತ್ತೈದು ಐವತ್ತಾರು ಅದೇನಿದೆ ಹೆರಿಗೆ ಪೇಷಂಟ್ ವಾರ್ಡ್ ಎಲ್ಲರಿಗೂ ಗೊತ್ತಿದೆ. ಹೆರಿಗೆ ಇಲ್ಲಿಗೆ ಈ ಕ್ಯಾಜುವಲ್ ಇರೋದು ಅಲ್ಲಿಗೆ ಯಾಕೆ ಕಳಿಸ್ಬೇಕು?
ಆಯ್ತು.
ಓಕೆ, ಕನ್ಸಲ್ಟಿಂಗ್ ಮಾಡಿದ್ದು ಓಕೆ, ನಲ್ವತ್ನಾಲ್ಕು ಯಾಕೆ ಹೆಣ್ಮಕ್ಳು ಸಮಸ್ಯೆವು ವಾರ್ಡಿಗೆ ಕಳಿಸಿದಾರೆ ಸರ್. ಐವತ್ತೈದು ಐವತ್ತಾರು ನಮ್ಮ ಮಿಸ್ಸಸ್ ಈಗೆಲ್ಲ ನಾಲ್ಕೈದು ವರ್ಷ ಆಯ್ತು ಸರ್, ಪ್ರಜ್ಞೆ ಏನು ಇಲ್ಲ ಸರ್, ನಾವು ಅದ್ರ ಕಡೆ ಗಮನ ಇಲ್ಲ.
ಹಾಂ ಹಾಂ
ಅಲ್ಲಿ ಕಳಿಸಿದ್ರು. ನನಗೆ ಇಕ್ತಿದ್ದಂಗೆ ಗೊತ್ತಾದ ಮೇಲೆ ಇವೆಲ್ಲ ನಾನು ಇವತ್ತು ನಾನು ಪ್ರತಿಭಟನೆಗೆ ಹಿಡಿದಿರೋದು.
ಆಯ್ತು. ಇಲ್ಲಿ ಯಾವಾಗ ಸೀರಿಯಸ್ ಆದ್ರು ಮತ್ತೆ?
ಆವಾಗ ಸೀರಿಯಸ್ ಆದರು. ಅವಾಗ ಗುರುವಾರ ದಿವಸ ಭಾಳ ಸೀರಿಯಸ್ ಇದಾಯ್ತು ಸರ್, ಯಾರು ಬರಲ್ಲ.
ಹಾಂ
ಆವಾಗ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಏನಂದ್ರಲ್ಲ, ಮೇನ್ ಡೈರೆಕ್ಟರ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಅವ್ರು ಯಾರು ಗೊತ್ತಾ, ಮೇಡಮ್ ಬರೋವರೆಗೂ ಮೇನ್ ಯಾರು ಮಂಗಳೂರು ನೋಡಿದ್ರಲ್ಲ, ಈ ಚೆಕಿಂಗ್ ಕೊಟ್ಟಿದ್ರಲ್ಲ, ಅವರು ಬರೋವರೆಗೂ ಶುಕ್ರವಾರ ಬರೋದವರು, ಅಲ್ಲಿವರೆಗೆ ನಾವೇನು ಮಾಡೋದಿಲ್ಲ. ಇದು ಕಡ ಖಂಡಿತವಾಗಿ ಅಸಿಸ್ಟೆಂಟ್ ಅಸಿಸ್ಟೆಂಟ್ ಡಾಕ್ಟರ್ಗಳು ಹೇಳಿದ್ದು. ಆವಾಗ ನಾವು ಗುರುವಾರ ಮಧ್ಯಾಹ್ನ ಅಲ್ಲಿಂದ ವಾರ್ಡ್ ನಂಬರ್ ಐವತ್ತೈದರಿಂದ ನಮ್ಮ ಮಟ್ಟಿಗೆ ನಾವು ಬಾಪೂಜಿಗೆ ಹೋದ್ವಿ. ಸೊ ಬಾಪೂಜಿಗೆ ಹೋದ ತಕ್ಷಣ ಅಲ್ಲಿ ಇವೆಲ್ಲ ಚೆಕ್ ಮಾಡಿದಾಗ ಇದೆಲ್ಲ ರಾಂಗ್ ಇದೆ ಅಂತ ಹೇಳೇ ಬಿಟ್ರು ಅಲ್ಲಿ ಬಾಪೂಜಿಯಲ್ಲಿ.
ಹಾಂ
ಅವಾಗ ನನಗೆ ಗೊತ್ತಾಯ್ತು ಟ್ರೀಟ್ಮೆಂಟಿಂದು. ಗರ್ಭಿಣಿ ಇಲ್ಲ ಇಲ್ಲ ಸರ್, ಏ ಗರ್ಭಿಣಿ ಆಗಿದೆ ಅಂತ ಅಲ್ಲೂ ಕೇಳಿದ್ರು. ಇಲ್ಲ, ನನಗೆ ಎರಡು ಡಾಕ್ಟ್ರ್ ಕೇಳಿದ್ರು ಸರ್, ಅಲ್ರಿ ನನಗೆ ಇದು ಏನ್ರಿ ಟೆಸ್ಟಿಂಗ್ ಮಾಡ್ತಾರಲ್ಲ, ಗರ್ಭಿಣಿ ಟೆಸ್ಟಿಂಗ್ ಮಾಡ್ತಾರಲ್ಲ, ಅದು ಗೊತ್ತಾಗಲ್ಲ ನಿಮಗೆ ಅಂತಂದ್ವಿ. ಯಾರಿಗೆ? ಅಸಿಸ್ಟೆಂಟ್ ಡಾಕ್ಟ್ರುಗಳಿಗೆ ಕೇಳ್ತೀರ ಹೇಳ್ರಿ ಅಂತಂದೆ ನಾನು.
ಡಾಕ್ಟ್ರು.
ಆಮೇಲೆ ಅನಿಸ್ತು ಮೇಡಮ್ ಅಂತ ನಮಗೇನು ವಾಸಿ ಆದ್ರೆ ಸಾಕಲ್ಲ, ಯಾಕೆ ಯಾಕೆ ಅವಾಗ ನಾನು ರ್ಯಾಶ್ ಆಗ್ಬೇಕಂತಂದು ನಾನು ಯಾರಿಗೇನು ಅಂದಿಲ್ಲ ಸರ್. ಅವಾಗ ನಮಗೆ ನನ್ನ ಹೆಂಡತಿ ಚೆನ್ನಾಗಿ ಯಾವ್ದು ಸಾಕಂತ ನಾನು ಯೋಚನೆ ಮಾಡಿದ್ವಿ.
ಹ್ಞೂ ಹ್ಞೂ
ಅಲ್ಲಿ ಅಂದಾಗ ನನಗೆ ಗೊತ್ತಾಯ್ತು ಸರ್.
ಹ್ಞೂ
ತಿರ್ಗಾ ಅದು ಬೇರೆ ಬೇರೆ ಗ್ಲುಕೋಸ್ ಟ್ರೀಟ್ಮೆಂಟ್ ಕೊಡ್ತಾರ, ಹೆವಿ ಆಗಿ ಅಲ್ಲಿ ಶುಕ್ರವಾರ ಸಾಯಂಕಾಲ ಸರ್ ಆಲ್ರೆಡಿ ಅಲ್ಲೇ ಓವರ್ ಆಗಿ ಶುಕ್ರವಾರ ಇದಕ್ಕೆ ಆಕ್ಸಿಜನ್ನು ವೆಂಟಿಲೇಟರ್ಗೆ ಹಾಕಿದರು.
ಹ್ಞೂ ಹ್ಞೂ ಹ್ಞೂ
ಹಾಕಿ ಸಂಜೆ ಹಾಕಿದ್ರು ಸರ್ ಶುಕ್ರವಾರ ಎಲ್ಲ ಬಾಪೂಜಿಯಲ್ಲಿ. ಮತ್ತಿನ್ನೇನು ವೆಂಟಿಲೇಟರ್ ಹಾಕಿದ ಮೇಲೆ ನಾವು ಬಿಡೋ ಸರಿ ಆಗುತ್ತೆ ಅಂತ ಮಾಡಿದ್ವಿ. ತಿರ್ಗಾ ಇಪ್ಪತ್ತೇಳನೇ ತಾರೀಕು ಮತ್ತೆ ನಾನು ಇಲ್ಲಿಗೆ ಕರ್ಕೊಂಬಂದೆ ಸಾ, ಇದು ಹಿಂಗೆ ಸರ್ ಇದು ಪೇಷಂಟು, ನಾವು ಚಿಕ್ಕೇರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ರಿ, ಅಲ್ಲೇ ಎಷ್ಟೋ ದಿವಸ ಅಲ್ಲೇ ಇರಲಿ, ನಮಗೆ ಬಡವ್ರು ನಾವು ಬದುಕಕ್ಕಾಗಲ್ಲ, ಕೂಲಿಕಾರರು ನಾವು, ನಮ್ಮ ಹೆಂಡತಿ ಬದುಕಕ್ಕಾಗಲ್ಲ, ಅಲ್ಲೇ ಇರಲಿ ಸರ್ ಅಂತಂದು ಕರ್ಕೊಂಬಂದು ಒಂದೇ ದಿವಸ ಸರ್ ಇಲ್ಲಿ ಇಪ್ಪತ್ತೇಳನೇ ತಾರೀಕು ಇಲ್ಲಿ ವೆಂಟಿಲೇಟರ್ ಹಾಕಿದ್ರು.
ಹ್ಞೂ ಆಯಿತು. ಅದನ್ನು ಕರ್ಕೊಂಬಂದ್ಮೇಲೆ ನೀವು ಕಂಪ್ಲೇಂಟ್ ಮಾಡಲಿಲ್ವಾ? ಅವಾಗ ಏನು ಕಂಪ್ಲೇಂಟ್ ಮಾಡಿ
ಅವಾಗ ಕಂಪ್ಲೇಂಟ್ ಮಾಡೋಕೆ ಹೋಗಲಿಲ್ಲ ಸರ್, ನಮಗೆ ಬಾಡಿ ಹೋಗ್ಬಿಡ್ತು ಸರ್ ಇಪ್ಪತ್ತೆರಡು ಬೆಳಿಗ್ಗೆ.
ಪಿ ಎಮ್ಗೆ ಮಾಡಿಸ್ಲಿಲ್ಲ ನೀವು ಬಾಡಿ?
ಬಾಡಿ ಇಲ್ಲ, ಇದು ಮಾಡಿಸಿಲ್ಲ ಇಲ್ಲ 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 ಸರ್, ಅದು ಆಗಿದ್ದು ಇದಷ್ಟೇ ಸರ್.
ಯಾವ ಕಾರಣಕ್ಕೆ ಡೆತ್ ಆಗಿದೆ ಏನಾಗಿದೆ, ಏನು ಮಾಡಿಸ್ಲೇ ಇಲ್ವಾ?
ಇಷ್ಟು ಕಾರಣದಿಂದ ಇವತ್ತು ಬಾಡಿ ಇವತ್ತು ನಾವು ತಗೊಂಡು ಹೋದ್ವಿ
ಈಗ ನಿಮಗೆ ಟ್ರೀಟ್ಮೆಂಟ್ ಸರಿಯಾಗಿಲ್ಲ ಅನ್ನೋದು ಹೆಂಗೆ, ಯಾವ ಆಧಾರದ ಮೇಲೆ ಹೇಳ್ತೀರಿ?
ನೋಡಿ ಸರ್. ಈಗ ಒಬ್ಬ ಹೆಣ್ಣು ಮಗಳು ಗರ್ಭಿಣಿ ಇದ್ದರೆ
ಅಲ್ಲ, ಅಲ್ಲಿ ಡಾಕ್ಟ್ರ್ ಬಾಬೂಜಿ ಡಾಕ್ಟ್ರ್ ಏನಾರು ಹೇಳಿರಾ?
ಇಲ್ಲ ಅಲ್ಲಿ ಅಲ್ಲಿ ಅಂದ್ರೆ ಸರ್ ಇದು ಹೊಟ್ಟೆ ಒಳಗಡೆ ಎಲ್ಲ ಇದಾಗಿದೆ, ಭಾಳ ಶ್ವಾಸಕೋಶ ತೊಂದರೆ ಆಗಿದೆ, ಅದಕ್ಕೆ ನಾವು ವೆಂಟಿಲೇಟರ್ ಹಾಕ್ತಿದ್ವಿ, ಉಸಿರಾಟ ತೊಂದರೆ ಇದೆ ಅಂತ ಅವ್ರು ಹೇಳಿದ ಮೇಲೆ ಇದಾಯಿತು. ನನಗೆ ಹೆಂಗೆ ಕನ್ಫರ್ಮ್ ಅಂತಂತಂದ್ರೆ ನನಗೆ ಅಲ್ಲಿಗೆ ಯಾಕೆ ಕಳಿಸಿದ್ರು, ನನಗೆ ಗರ್ಭಿಣಿ ಆಗಿದೆ ಅಂತ ಹೆಂಗೆ ಹೇಳಿದರು?
ನೀವು ನೀವು ಕರ್ಕೊಂಡು ಹೋಗಿದ್ದಲ್ಲ ಅಲ್ಲಿಗೆ?
ಆವಾಗ ಕರ್ಕೊಂಡು ಹೋದೆ, ಯಾವಾಗ ಮೂರನೇ ದಿವಸ ಕರ್ಕೊಂಡು ಹೋದೆ ಸರ್ ಅಲ್ಲಿಗೆ, ಮತ್ತೆ ಇಲ್ಲಿಗೆ ಕರ್ಕೊಂಬಂದಿವಿ.
ಹ್ಞೂ
ಗರ್ಭಿಣಿ ನನಗೆ ಇಲ್ಲೇ ಕೇಳಿಬಿಟ್ರು, ಇಬ್ಬರು ಡಾಕ್ಟರ್ ಕೇಳಿದ್ರು.
ಹ್ಞೂ ಆಯ್ತು ಬಿಡಿ, ಏನು ಏನಾಗ್ಬೇಕಂತಾರೆ ನೆಕ್ಸ್ಟ್?
ನನಗೆ ಸರ್ ಸೂಪರಿಂಟೆಂಡೆಂಟ್ ಬಂದು ನನಗೆ
ಅದ್ರ ಬಗ್ಗೆ ಸಾವಿನ ಬಗ್ಗೆ
ನಮ್ಮ ಸಾವು ಡ್ಯೂಟಿನ ಸಸ್ಪೆಂಡ್ ಆಗ್ಬೇಕು ಒಂದು.
ಡ್ಯೂಟಿ ಸಸ್ಪೆಂಡ್ ಆಗ್ಬೇಕು.
ಅವ್ರು ಯಾಕೆ ಇವತ್ತು ಕರ್ಕೊಂಬಂದ್ರೆ ಆ ಸೆಕ್ಷನ್ಗೆ ಹೋಗೋ ಡಾಕ್ಟ್ರುಗಳು ಯಾರು ಅಂತ ಈಗಲೇ ಹೇಳ್ತೀನಿ ಸರ್.
ಹಾ,
ಇದೇ ಸೂಪರಿಂಟೆಂಡೆಂಟ್ ಹೇಳಿ ಯಾಕೆ ಗೊತ್ತಾ, ಆ ಡಾಕ್ಟ್ರು ಬಿಟ್ಟರೆ ಇನ್ನು ಯಾರು ಹೋಗಲ್ಲ, ಹೆಣ್ಮಕ್ಳು ಡಾಕ್ಟ್ರು ಬಿಟ್ಟರೆ ಯಾರು ಗೊತ್ತಾ?
ಯಾರು ನೋಡಲ್ಲ ಸರ್. ಒಬ್ರಿಗೆ ನೀವ್ ನೋಡಿರಂದ್ರೆ ನೀವ್ ಎಂಟು ದಿವಸದಾಗ ರಜೆ ಹಾಕಿದ್ರಂದ್ರೆ ನೀವು ಸತ್ತ ಹೋಗ್ಬಿಟ್ರೆ ಇವ್ರು ನೋಡಲ್ಲ.
ನಲ್ವತ್ನಾಲ್ಕಕ್ಕೆ ಎರಡು ನಲ್ವತ್ನಾಲ್ಕರಲ್ಲಿ
ಯಾರ್
ಆಯ್ತು ಬಿಡೋಣ.
ಯಾರಿಗೆ ನಲ್ವತ್ನಾಲ್ಕರಲ್ಲಿ ಯಾಕೆ?
ನೋಡ್ಬೇಕು ಸರ್ ಅವರು? ಎಂಟ್ ದಿನಗಟ್ಲೆ ಮಹಿಳೆಗಾದಂತ ಅನ್ಯಾಯ ಇನ್ ಯಾವ ಮಹಿಳೆಗೂ ಆಗ್ ಆಗ್ಬಾರ್ದು
ಮತ್ತೊಬ್ರಿಗೆ ಆಗ್ಬಾರ್ದು ಬಡವ್ರಿಗೆ.
ಹಾಂ,
ನಮಗೆ. ಅನು- ಅಲ್ಲ, ಅವರು ಮತ್ತೆ ಐ ಗೆ ಮೂವತ್ತು ವರ್ಷ ಆಯ್ತು, ಮಕ್ಳಾಗಿಲ್ಲ ಪಾಪ. ಅವ್ರು ಸುಮ್ ಸುಮ್ನೆ ನಿನಗ್ ಬಸ್ರಿ ಐತೆ ಹಂಗೆ ಅಂತ ಹೇಳ್ಬಿಟ್ಟು ಸ್ಕ್ಯಾನ್ ಮಾಡಿ ಹೊಟ್ಟೆ ಎಲ್ಲ ಹಿಜುಗಿ ಪೇಷಂಟ್ ಎಲ್ಲ ಮೂಲಿಗೆ ಸೇರಿದಾಗ ಆ ಡಾಕ್ಟ್ರು ರಜೆ ಹಾಕಿ ಮಂಗಳವಾರ ನೋಡೋದವ್ರು ಶುಕ್ರವಾರ ತನಕ ಬರಲ್ಲ ಅಂತ ಹೇಳೋದ್ರೆ ಯಾರು ನೋಡ್ಕೋಬೇಕು ಆ ಪೇಷಂಟ್ ನ? ಹಾ, ಇನ್ನೊಬ್ಬ ಡಾಕ್ಟರ್ ಇನ್ಚಾರ್ಜ್ ಕೊಟ್ಟೋಗ್ಬೇಕ್ರಿ, ಇನ್ನೊಬ್ಬ ಡಾಕ್ಟರ್ ಬಿಟ್ಟು ಹೋಗ್ಬೇಕು ಅವ್ರು.
ಈಗ ನೋಡೇನ
ಈಗ ಜೀವ ಹೋಗೈತಿ, ತಂದ್ ಕೊಡ್ತಾರ ಅವ್ರು?
ಹಂಗಾಗಿ ಜೀವ ಹೋಗೈತೆ. ಈಗ ಅವ್ರು ತಂದ್ ಕೊಡ್ತಾರೆ ಏನ್ ಸರ್? ಯಾಕೆ ಸರ್ ಅಷ್ಟ್ ನಿ- ನಿರ್ಲಕ್ಷ್ಯ? ಡಾಕ್ಟರ್ಗಳು ಎಕ್ಸ್ಟ್ರಾ ತಗೊಳ್ರಿ ನೀವು. ಪ್ರಪಂಚ ಇದು ಸರ್ಕಾರ ಏನ್ ಹಾಳಾಗ್ ಹೋಗಿಲ್ಲ.
ಎದಕ್ ಆಗ್ಬೇಕು ಡಾಕ್ಟ್ರು?
ಜಾಕ್ ಡಾಕ್ಟರ್ಗಳು ಎಕ್ಸ್ಟ್ರಾ ತಗೊಳ್ರಿ. ನಿಮ್ ಕೈಲಿ ಡಾಕ್ಟರ್ ಇಲ್ಲ ಅನ್ನೋದಾದ್ರೆ ಎಕ್ಸ್ಟ್ರಾ ತಗೊಳ್ರಿ. ಅದು ಬಿಟ್ಟು ಒಂದ್ ಪೇಷಂಟ್ ನ ನೀನ್ ನೋಡಾದ್ಮೇಲೆ ಮತ್ತೆ ಎಂಟು ದಿವಸದ ತನಕ ಬರಲ್ಲ ಅಂದ್ರೆ ಬರಲ್ಲ ಸರ್. ಅದು ನಮಗೆ ನ್ಯಾಯ ಸಿಗ್ಬೇಕು. ಅವ್ರು ಬಂದು ನಮ್ ಕಡೆಯಿಂದ ಆಗಿ ಆಗಿರೋ ಚೌಡಮ್ಮ ಅಂತ ಹೇಳಿ.
ನಿಮ್ಮ ಹೆಸರೇನಮ್ಮ?